ನೀವೇ ಬರ್ತಾ ಇರೋದು ನಿಮ್ಮ ಹತ್ರ ಸುಮ್ಮನೆ ಇಲ್ಲಿ ಏಜೆಂಟ್ ಮಾಡ್ದಂಗೆ ಮಾಡ್ತಾ ಇಲ್ಲ ಅಮ್ಮ ಇಲ್ಲಿ. ದಯವಿಟ್ಟು ಸಬ್ ರಿಜಿಸ್ಟರ್ ಇವತ್ತು ಇಪ್ಪತ್ನಾಲ್ಕು ಗಂಟೆ ಅಲ್ಲ, ನಲವತ್ತೆಂಟು ಗಂಟೆ ಕೂಡ ನಾವು ಯಾರು ಬಿಡಲ್ಲ. ನಿಮ್ ಡಿ ಆರ್ ಫೋನ್ ಮಾಡಿ ದಯವಿಟ್ಟು. ಮತ್ತೆ ನಾವು ಬಾಗ್ಲು ಹಾಕೋದು, ಮತ್ತೆ ಗಲಾಟೆ ಹಾಕೋದು, ಮತ್ತೆ ಕಲ್ಲುಗಳು ಹೊಡೆಯೋದು, ಮತ್ತೆ ಗೋಲಿಬಾರ್ ಆಗೋದು ನಮಗೆ ಬೇಕಾಗಿಲ್ಲ.
ನೋ ಟ್ರಾನ್ಸ್ಫರ್ ಆರ್ಡರ್ ಕೈಗೆ ಬರೋವರೆಗೆ ಎದ್ದೇಳ್ಬೇಡ್ರಿ.
ಕಾನೂನುಬದ್ಧವಾಗಿ ನಾವು ಇದ್ದೀವಿ. ಇವಾಗ ಜನಗಳೇ ಹೊರಗಡೆ ಇದ್ದಾರೆ ಅಂದ್ರೆ ನೀವು ಒಳಗಡೆ ಹೋಗಿ ಏನ್ ಮಾಡ್ತೀರಾ ನೀವು ಹೇಳಿ ನೀವೇ.
ಏನ್ ಮಾಡ್ತೀರಿ ಸ್ವಾಮಿ ಅಲ್ಲಿ?
ನೀರು ಕುಡ್ರಿ, ಊಟ ತರಿಸ್ತೀವಿ,
ಟೀ ತರಿಸ್ತೀವಿ, ಇಲ್ಲೇ ಕೂತ್ಕೊಳ್ಳಿ.
ಫಸ್ಟ್ ಕ್ಲಾಸ್ ಆಗಿ ರೂಮ್ ಕೊಡಿಸ್ತೀನಿ, ಇರ್ರಿ.
ಅಣ್ಣ, ಟ್ರಾನ್ಸ್ಫರ್ ಆರ್ಡರ್ ಕೈಗೆ ಬರಬೇಕು.
ಹಾ ಅಷ್ಟೇ.
ಟ್ರಾನ್ಸ್ಫರ್ ಆರ್ಡರ್.
ಡಿ ಆರ್ ಫೋನ್ ಮಾಡ್ರಿ. ಅವನೇನು ಮಾನವ ಮರ್ಯಾದೆ ಡಿ ಆರ್ ಸರ್ ಅವನು, ಹಾ ಪೋಸ್ಟ್ ಮ್ಯಾನ್ ಅವನು. ಹೇಳಿದ್ರೆ ಲಂಚ ಬರ್ತದಂತ ಮೇಲೆ ಏನ್ ಮಾತಾಡ್ತಾನೆ ಅಂತ ರಣ ಹೇಳಿ ಮಾತಾಡ್ದಂಗೆ ಮಾತಾಡ್ತಾನವಯ್ಯ ನಿಮ್ ಡಿ ಆರ್.
ನನ್ನ ಕೈ ಏನ್ ನೋಡೋಣ ಅಂದ್ರೆ ಯಾಕೆ ಯಾಕೆ
ಹಾ ಏನಕ್ಕಿದ್ದಾರೆ ಡಿಸ್ಟ್ರಿಕ್ಟ್ ಆಫೀಸರ್ ಹತ್ತು ಸಬ್ ರಿಜಿಸ್ಟರ್ ಆಫೀಸ್ ಅವಯ್ಯ?
ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೋದಲ್ವಾ?
ಏನ್ ಸರ್, ಒಂದೊಂದು ಸಬ್ ರಿಜಿಸ್ಟರ್ ಒಂದು ತಿಂಗಳಿಗೆ ಲಕ್ಷ ರೂಪಾಯಿ ಅಂದ್ರೆ ಎಷ್ಟಾಯ್ತು? ಹತ್ತು ಲಕ್ಷ ರೂಪಾಯಿ ಆಯ್ತು ಒಬ್ಬ ಡಿ ಆರ್ಗೆ. ಹಾ ಏನ್ ತಮಾಷೆ ಆಡ್ತಾರವಯ್ಯ? ಲಂಚಗುಂಡಿ ರಾಧಮ್ಮನಿಗೆ, ರೈತ ವಿರೋಧಿ ರಾಧಮ್ಮನಿಗೆ, ಲಂಚಗುಂಡಿ ರಾಧಮ್ಮನಿಗೆ, ರೈತ ವಿರೋಧಿ ರಾಧಮ್ಮನಿಗೆ, ರೈತ ವಿರೋಧಿ ರಾಧಮ್ಮನಿಗೆ ವರ್ಗಾವಣೆ ಆಗಲೇಬೇಕು.
ನ್ಯಾಯ ಸಿಗಲೇಬೇಕು.
ಆಫೀಸ್ ಅಂತೆ ಆಫೀಸು, ಅಧಿಕಾರವಂತೆ ಅಧಿಕಾರ, ಸರ್ಕಾರವಂತೆ ಸರ್ಕಾರ, ಚೇರ್ ಅಂತೆ. ಲಂಚಗುಂಡಿ ರಾಧಮ್ಮನಿಗೆ, ಲಂಚಗುಂಡಿ ರಾಧಮ್ಮನಿಗೆ, ರೈತ ವಿರೋಧಿ ರಾಧಮ್ಮನಿಗೆ, ರಾಧಮ್ಮನನ್ನು, ನೋಂದಣಾಧಿಕಾರಿಗಳನ್ನು ಈ ಸರಿ ಸಸ್ಪೆಂಡ್ ಮಾಡಬೇಕು. ಲಂಚಗುಂಡಿ ನೋಂದಣಾಧಿಕಾರಿ ರಾಧಮ್ಮನನ್ನು, ಲಂಚಗುಂಡಿ ರಾಧಮ್ಮನನ್ನು, ರಾಧಮ್ಮನನ್ನು, ಲಂಚಗುಂಡಿ ರಾಧಮ್ಮನನ್ನಂತೆ ಭ್ರಷ್ಟ ಅಧಿಕಾರಿಯನ್ನು. ఏ బిస్కెట్లు తింటారు, నీళ్ళు తాగండి, పాలు తింటారు. ఈసారి భోజనం వస్తుంది. బయటికి పంపించండి అనేందుకు లేదు. సీఎం వచ్చినాడు, కప్పు బావుట అరుస్తాము, ఆపద ఆవిడే సీఎం ముందరనే ಘೋಷಣೆ చేస్తాము.
ఇప్పుడు ఏం చెప్ప?
ಪಾವಗಡ ತಾಲೂಕು ರೈತ ಸಂಘದ ವತಿಯಿಂದ ಈ ದಿನ ನೋಂದಣಾಧಿಕಾರಿಗಳ ಆಫೀಸ್ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ ಏನಂದರೆ, ರಾಧಮ್ಮ ಅನ್ನತಕ್ಕಂಥ ಉಪನೋಂದಣಾಧಿಕಾರಿಯು ಯಾರ ಭಯವೂ ಇಲ್ಲದೆ ಮೇಲಾಧಿಕಾರಿಗಳಾಗ್ಬೋದು, ಕನ್ಸರ್ನ್ ರೆವಿನ್ಯೂ ಮಿನಿಸ್ಟರ್ ಆಗ್ಬೋದು, ಮತ್ತೆ ಸಿ ಎಂ ಆಗ್ಬೋದು, ಯಾವುದೇ ಒಂದು ಭಯವಿಲ್ಲದೆ ಲಂಚ ಪಡೀತಾ ಇದ್ದಾಳೆ. ನಾವು ರೈತರು ಏನಾದರೂ ಅದನ್ನ ಕ್ವಶನ್ ಮಾಡಿದ್ರೆ, ರೈತ ಸಂಘದವರು ಸಾರ್ವಜನಿಕರು ಕ್ವಶನ್ ಮಾಡಿದ್ರೆ ಅವಮ್ಮ ಹೇಳೋದು ಒಂದೇ ಸಿದ್ಧಾಂತ, ನಿಮ್ಗೆ ಏನು ಕೆಪಾಸಿಟಿ ಇದೆಯೋ ಏನಿದ್ರೆ ಅದು ಮಾಡ್ಕೊಳ್ಳಿ ಅಂತ ಮಾತ್ರ ಉತ್ತರ ಕೊಡ್ತಾರೆ. ಮಾನ್ಯರೇ, ಇದು ಸಬ್ ರಿಜಿಸ್ಟರ್ ಆಫೀಸು, ನೂರಾರು ಜನ ಬರ್ತಕ್ಕಂಥ ರೈತರು ಬರ್ತಕ್ಕಂಥ ಒಂದು ಜಾಗ. ಇಲ್ಲಿ ಒಂದು ಸೆಕ್ಯೂರಿಟಿ ಇಲ್ಲ, ಎರಡನೇದು ಸಿ ಸಿ ಕ್ಯಾಮ್ರಾಗಳಿಲ್ಲ, ಇಲ್ಲಿ ಸ್ವಚ್ಛತೆ ಕಾಪಾಡೋದಕ್ಕೆ ಮತ್ತೆ ಹೆಣ್ಮಕ್ಳು ಬಂದರೆ ಒಂದು ಶೌಚಾಲಯವಿಲ್ಲ. ಇಲ್ಲಿ ಎ ದರ್ಜೆ ನೌಕರ, ಇಲ್ಲಿ ಯಾರು ಎ ದರ್ಜೆ ನೌಕರರಾಗಲಿ ಡಿ ದರ್ಜೆ ನೌಕರರಾಗಲಿ ಯಾರೂ ಇರೋದಿಲ್ಲ. ಗುಮಾಸ್ತರು ಪ್ರಥಮ ಗುಮಾಸ್ತನೂ ಇಲ್ಲ, ಸೆಕೆಂಡ್ ಗುಮಾಸ್ತನೂ ಇಲ್ಲ. ಏಕೈಕ ವ್ಯಕ್ತಿ ಅಂದರೆ ಇಲ್ಲಿರ್ತಕ್ಕಂಥ ರಾಧಮ್ಮ ಅಂತಕ್ಕಂಥ ಒಬ್ಬ ಸಬ್ ರಿಜಿಸ್ಟರ್ ಮಾತ್ರ ಈ ಆಫೀಸ್ ನಡೆಸ್ತಾ ಇದ್ದಾರೆ. ಇಲ್ಲಿ ಕಳ್ಳತನ ಮಾಡಿದ್ರು, ಇನ್ನೊಂದು ದರೋಡೆ ಮಾಡಿದ್ರು ಕೂಡ ಸರ್ಕಾರದಿಂದ ಏನೇ ರಕ್ಷಣೆ ಇಲ್ಲ, ಯಾವುದೇ ಅಧಿಕಾರಿ ಕೂಡ ಇಲ್ಲಿಲ್ಲ.
ಓಕೆ ಓಕೆ
ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿದ್ದೀವಿ.
ಓಕೆ
ಈ ಅಧಿಕಾರಿಯನ್ನು ಇವತ್ತಿನವರೆಗೂ ಯಾವುದೇ ಅಧಿಕಾರಿ ಕೂಡ ಏನು ಮಾಡೋಕ್ಕಾಗಿಲ್ಲ.
ಓಕೆ ಈಗ ಫೈನ್.
ಇಲ್ಲಿ ರೈತರಿಂದ ಸಿಕ್ಕಾಪಟ್ಟೆ ಲಂಚ ವಸೂಲಿ ಮಾಡ್ತಾ ಇದ್ದಾರೆ. ಭಾರಿ ಖಾತೆ ಮಾಡಬೇಕಾದ್ರೂ ಕಾನೂನು ಬೇಕು, ಮತ್ತೆ ಮಾರ್ಟಿಗೇಜ್ ಕ್ಯಾನ್ಸಲ್ ಮಾಡಬೇಕಾದ್ರೂ ದುಡ್ಡು ಬೇಕು. ಪ್ರತಿಯೊಂದು ಕೆಲಸಕ್ಕೂ ಕೂಡ ಇಲ್ಲಿ ಲಂಚ ತಗೊಂಡು ಕೆಲಸ ಮಾಡ್ತಾ ಇದ್ದಾಳೆ ಅವಮ್ಮ.
ಓಕೆ,
ನಾವು ಮೇಲಾಧಿಕಾರಿಗಳಿಗೆ ಕಮಿಷನರ್ವರೆಗೂ ಕೂಡ ಲೆಟರ್ ಬರೆದಿದ್ದೀವಿ, ಏನು ಪ್ರಯೋಜನ ಆಗಿಲ್ಲ. ಡಿ ಆರ್ ಹೇಳ್ತಾರೆ, ನಾನು ಬರೀ ಪೋಸ್ಟ್ ಮ್ಯಾನ್ ಮಾತ್ರ ಡಿಸ್ಟ್ರಿಕ್ಟಲ್ಲಿ ಇದ್ದೀನಿ ನಾನು. ನನಲ್ಲಿ ಆ ಅಮ್ಮನ ಚೇರ್ ಒಂದು ಬಿಟ್ಟರೆ ಯಾರೇ ಗೆಸ್ಟ್ ಬಂದರೂ ಕೂತ್ಕೊಳ್ಳೋಕೆ ಒಂದು ಚೇರ್ ಇಲ್ಲ. ಯಾವುದೇ ಸೀನಿಯರ್ಸ್ ಬಂದ್ರೂ ಕೂಡ ಕೈ ಕಟ್ಟಿ ನಿಂತ್ಕೊಂಡು ಅವ್ರ ಹತ್ರ ಮಾತಾಡಬೇಕು. ಇದು ತೊಗಲಕ್ ನಲ್ವತ್ತು ಈ ಈ ರಾಧ ಮುಂದು ಯಾವುದೇ ಒಂದು ಪ್ರಕರಣದಲ್ಲಿ ರೈತರಿಗೆ ಸಪೋರ್ಟ್ ಮಾಡಿಲ್ಲ. ರೈತರಿಗೆ ಪ್ರತಿಯೊಂದು ಸತಿ ಕೂಡ ಯಾವುದೋ ಒಂದು ಕೊಯ್ರಿ ಹಾಕ್ಬಿಟ್ಟೆ ಅವರು ವಾಪಸ್ ಕಳಿಸ್ತಾರಾಗ್ಲಿ, ಲಂಚ ಕೊಟ್ಟರೆ ಮಾತ್ರ ರಿಜಿಸ್ಟ್ರೇಷನು, ಲಂಚ ಕೊಟ್ಟಿಲ್ಲ ಅಂದ್ರೆ ಇಲ್ಲ. ಇಲ್ಲಿ ರಿಯಲ್ ಎಸ್ಟೇಟ್ ದಂಧಲೆ ಜಾಸ್ತಿ ಇದೆ, ಮತ್ತೆ ಖಾಸಗಿ ಸೋಲಾರ್ ದಂಧಲೆ ಜಾಸ್ತಿ ಇದೆ. ಅವ್ರಿಗೆ ಮೊದಲೇ ಪ್ರಿಫರೆನ್ಸು, ಎರಡನೇ ಪ್ರಿಫರೆನ್ಸು ಸೊ ಯಾರು ರಿಯಲ್ ಎಸ್ಟೇಟ್ ಅವ್ರಿಗೆ, ಮೂರನೇ ಪ್ರಿಫರೆನ್ಸು ಏನಾದ್ರು ಟೈಮ್ ಇದ್ರೆ ರೈತರಿಗೆ, ಇಲ್ಲದಿದ್ರೆ ಇಲ್ಲ. ಈ ಥರ ಲಂಚಗುಂಡಿ ಅವತಾರ ಆಡ್ತಾ ಇದ್ದಾರೆ. ದಯವಿಟ್ಟು ನಾವು ಶಾಸಕರಿಗೆ ಹೇಳೋದಿಷ್ಟೇ, ಜಿಲ್ಲಾಧಿಕಾರಿಗಳಿಗೂ ಮನವಿ ಸಲ್ಲಿಸಿದ್ದೀವಿ. ನಾವೀಗ ಸಬ್ ರಿಜಿಸ್ಟ್ರಲ್ಲಿ ರಿಜಿಸ್ಟ್ರೇಷನ್ ಆಗದಂಗೆ ನಾವು ನಿಲ್ಲಿಸಿದ್ದೀವಿ. ಯಾಕಂದರೆ ರೈತರಿಗೆ ಇಲ್ಲಿ ಬಹಳ ಅನ್ಯಾಯವಾಗ್ತಾ ಇದೆ. ರೈತ ವಿರೋಧಿ ಅಧಿಕಾರಿಯನ್ನ ಈ ಕೂಡಲೇ ಬದಲಾವಣೆ ಮಾಡಬೇಕು.
ಎಲ್ಲಿವರೆಗೂ ಎಲ್ಲಿವರೆಗೂ ಪ್ರತಿಭಟನೆ ಇದು?
ಎಲ್ಲಿವರೆಗೂ ಅಂದರೆ ಈಗ ಶಾಸಕರು ಬರಬೇಕು, ಮಾನ್ಯ ಡಿ ಸಿ ಅವ್ರಿಗೆ ಮೆಮೊರಂಡಮ್ ಕೊಟ್ಟಿದ್ವಿ, ಅವರು ಬರಬೇಕು, ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು, ಅವ್ರನ್ನ ಅಮಾನತುಗೊಳಿಸಬೇಕು. ಇಲ್ಲಾಂದರೆ ಇಲ್ಲಿಂದ ವರ್ಗಾವಣೆ ಮಾಡಿಸೋವರೆಗೂ ನಾವು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಇದೇ ರೀತಿ ಪ್ರತಿಭಟನೆ ಮಾಡ್ತಾನೆ
ಇದು ಪ್ರ ಇದು
D C
ಇರ್ತೀವಿ.
ಪ್ರಥ ಇದು ಪ್ರಥಮ ಇದು
D C D C D C ಇಲ್ಲಿಗೆ ಬರ್ತಾರಾ?
ಡಿ ಸಿಗೆ ಈಗ ನಾವೇ ಹೋಗಿ ಅಲ್ಲಿ ಮೆಮೊರಂಡಮನ್ನು ಕೊಟ್ಟಿದ್ದೀವಿ ಐ ಬಿನಲ್ಲಿ.
ಹೌದು.
ನಾನು ಸಿ ಎಂ ಆಫೀಸ್ಗೆ ನಾನೇ ಹೋಗಿ ಇವನ್ನ ವರ್ಗಾವಣೆ ಮಾಡಿಸ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಈಗ ಕೆ ಡಿ ಪಿ ಮೀಟಿಂಗಲ್ಲಿ ಶಾಸಕರು, ಡಿ ಸಿ ಎಲ್ಲ ಇದ್ದಾರೆ. ಈಗ ಅವರೊಂದು ಕೂಡ ನಾವು ಮಾತಾಡಿದ್ದೀವಿ. ನಮ್ಮ ಪೊಲೀಸ್ ಅಣ್ತಮ್ಮಂದರು ಮತ್ತು ಇಂಟೆಲಿಜೆನ್ಸ್ ರಿಪೋರ್ಟ್ ಕೂಡ ಕೊಟ್ಟಿದ್ದಾರೆ. ನಾವು ಡಿ ಸಿ ಬರೋವರು ಕೂಡ ಇಲ್ಲಿ ಕೂತ್ಕೊಂತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಇಂಥ ಲಂಚಗುಂಡಿ ಅಧಿಕಾರಿನ ನಾವು ಎಂದಿಗೂ ನೋಡಿಲ್ಲ.
ಟೋಟಲಿ ಈ ನಿಮ್ಮ ಪ್ರತಿಭಟನೆ ಉದ್ದೇಶ ಎರಡೇ ಮಾತಲ್ಲಿ ಈಗೇನಾಗಬೇಕು?
ನಮಗೆ ರೈತರ ರೈತರ ಜೊತೆಯಲ್ಲಿ ಸ್ಪಂದನೆ ಕೊಟ್ಟು ಮತ್ತು ಉತ್ತಮವಾದಂಥ ಅಧಿಕಾರಿ ಬೇಕು. ರೈತರಿಗೆ ಬಂದರೆ ಇಲ್ಲಿ ಗೌರವ ಇಲ್ಲ, ಗೌರವ ಬೇಕು. ರೈತರಿಗೆ ಪ್ರಾಧಾನ್ಯತೆ ಕೊಡಬೇಕು. ಬೇರೆ ಆಫೀಸಲ್ಲಿ ಯಾರು ಬಂದ್ ಮಾಡಿದ್ದೀವಿ, ಸೌಹಾರ್ದ ಬಂದ್ ಮಾಡಿ ಇವತ್ತು ಸ್ಟೇಷನ್ಗಳನ್ನ ನಿಲ್ಲಿಸಿದ್ದೀವಿ. ಸರ್ಕಾರಕ್ಕೆ ಮತ್ತು ಕನ್ಸರ್ನ್ಡ್ ರೆವಿನ್ಯೂ ಮಿನಿಸ್ಟರ್ ನಾನು ಇಷ್ಟೇ ಹೇಳೋದು, ಇಂಥ ಅಧಿಕಾರಿಗಳನ್ನ ಮಟ್ಟ ಹಾಕಿ ರೈತರು ದೇಶಕ್ಕೆ ಅನ್ನ ಕೊಟ್ಟ ರೈತರು, ಆ ರೈತರಿಗೆ ಆಗ್ತಕ್ಕಂಥ ಒಬ್ಬ ಅಧಿಕಾರಿನ ಪಾವಗಡ ತಾಲೂಕಿಗೆ ಹಾಕೊಡ್ಬೇಕು. ಇವರು ಕೋಟಿಗಟ್ಟಲೆ ಸಂಪಾದನೆ ಮಾಡಿದ್ದಾರೆ, ಪ್ರತಿಯೊಂದಕ್ಕೂ ಲಂಚ, ಯಾವುದೇ ಒಂದು ಕೆಲಸ ಮಾಡಿಲ್ಲ ಇದುವರೆಗೂ. ರೈತರ ಕೆಲಸ, ರೈತರ ಮೇಲೆ ದಬ್ಬಾಳಿಕೆ ಜಾಸ್ತಿ ಮಾಡ್ತಾರೆ. ರೈತರು ಏನಾದರೂ ಸುಮಾರು ಕೆಳ ಕೆಳಮಟ್ಟದಲ್ಲಿರ್ತಕ್ಕಂಥ ರೈತರು ಬಂದರೆ ಅವ್ನು ದಬಾಯಿಸಿ ಹೊರಗಡೆ ಕಳಿಸೋದೇ ಅವ್ರು ಇದು. ಇವ್ರಿಗೆ ಕೆಲವರು ಏಜೆಂಟ್ ಇದ್ದಾರೆ, ರಿಜಿಸ್ಟ್ರೇಷನ್ ಆದರೆ ಎರಡೂವರೆವರೆಗೂ ದಾಖಲೆಗಳನ್ನು ಕೊಡೋದಿಲ್ಲ. ಯಾಕಂದರೆ ಅವರು ಏಜೆಂಟರು ಅಮೌಂಟನ್ನು ಕಲೆಕ್ಷನ್ ಮಾಡಿ ಅವ್ರ ಕೈ ಕೊಟ್ಟರೆ ಮಾತ್ರ ಅವ್ರ ದಾಖಲೆಗಳನ್ನು ಅವರು ಸೈನ್ ಹಾಕಿಸ್ಕೊಂಡು ಕೊಡ್ತಾರೆ ಸರ್.
ಒಂದು ವೇಳೆ ಒಂದು ವೇಳೆ ನಿಮ್ಮ ಅಹವಾಲನ್ನು ಅಧಿಕಾರಿಗಳು, ಮೇಲಧಿಕಾರಿಗಳು ಸ್ವೀಕಾರ ಮಾಡಲಿಲ್ಲ ಅಂದರೆ ಮುಂದಿನ ನಡೆ?
ಹೇಳಿ, ನಾವು ಏನು ಪಾವಗಡ ತಾಲೂಕಲ್ಲಿ ಇವತ್ತು ಇಂಥ ಭ್ರಷ್ಟ ಅಧಿಕಾರಿಗಳಿದ್ದಾವೆ, ಇವರೆಲ್ಲ ಯಾವುದೇ ಆಫೀಸ್ ಮುಂದೆ ಆದರೂ ನಾವು ಈ ಧರಣಿ ಮಾಡೋಕ್ಕೆ ಸತ್ಯ ಇವಾಗ ವರ್ಗಾವಣೆ ಆಗೋವರೆಗೂ ನಾವು ಮುಂದುವರಿಸ್ತೀವಿ.
ಮುಂದಿನ ನಡೆ ಬೀದಿಗಿಳಿದು ಹೋರಾಟ ಮಾಡ್ತೀವಿ.
Okay, nice.
ಒಂದು ಆಕಸ್ಮಿಕವಾಗಿ ಈಗ ಯಾರಾದರೂ ಒತ್ತಡಕ್ಕೆ ನಾವು ಇವತ್ತು ನಿಲ್ಲಿಸಿದ್ರು ಕೂಡ ಮತ್ತೆ ಇಲ್ಲಿ ಶಾಮಿಯಾನ ಹಾಕೊಂಡು ಮೂವತ್ತು ದಿವಸ ಅಲ್ಲ ಅರವತ್ತು ದಿವಸ ಆಗಲಿ ಇಲ್ಲಿಂದ ರಾಧಮ್ಮನ್ನ ಹೊರಗಡೆ ಕಳಿಸೋವರೆಗೂ, ಈ ಭ್ರಷ್ಟ ಅಧಿಕಾರಿ ರಾಧಮ್ಮನ್ನ ಕಳಿಸೋವರೆಗೂ ನಾವು ಬಿಡೋದಿಲ್ಲ. ನಿಜವಾಗ್ಲೂ ಹೇಳೋ ಸರ್ಕಾರಕ್ಕೆ ನಾನು ಆದೇಶ ನೀಡೋದು ಇದೊಂದೇ,
ಈ ಟವಲ್ ಹೋರಾಟ ನಡೀತಾನೆ ಇರ್ತೈತೆ.
Okay
C M ಆಗ್ಬೋದು ಮತ್ತೆ ರೆವಿನ್ಯೂ ಮಿನಿಸ್ಟರ್ ಆಗ್ಬೋದು, ಇಂಥ ಅಧಿಕಾರಿಗಳನ್ನ ನೀವು ಮಟ್ಟ ಹಾಕದೆ ಇದ್ರೆ ಸಂವಿಧಾನವನ್ನ ಕಾನೂನುಗಳನ್ನ ತಿಂತಾ ಇದ್ದಾರೆ ಇವರು. ಯಾವುದು ಲಂಚ ರೂಪದಲ್ಲಿ ತಿಂತಾ ಇದ್ದಾರೆ ಇವ್ರು. ಯಾವ ಅಧಿಕಾರಿ ಮೇಲಾಧಿಕಾರಿಗಳಿಗೂ ಎದೆ ಬೀಳ್ತಾ ಇಲ್ಲ.
okay
ಇವ್ರು ಯಾರಿಗನ್ನ ಹೇಳ್ಕೊ ಹೋಗು ಅಂತ ಹೇಳ್ಬಿಟ್ಟು ಚಾಲೆಂಜ್ ಮಾಡಿ ಅವಮ್ಮ ಎಲ್ಲರ ಹತ್ರ ಕೂಡ ಇವತ್ತು ಬೇಕಾದಂಥ ವಿಡಿಯೋಗಳು ಮಾಡಿದ್ದಾರೆ ಎಲ್ಲ ಜನತೆ ಕೂಡ.
okay
ಇಲ್ಲಿ ನಮ್ಮ ತಾಲೂಕು ರೋಸ್ ಬಿಟ್ಟಿದೆ, ಅದಕ್ಕೋಸ್ಕರ ನಮ್ಮನ್ನ ತಿರಸ್ಕಾರ ಮಾಡ್ತಕ್ಕಂಥ ರೈತ ವಿರೋಧಿ ಅಧಿಕಾರಿಯನ್ನ ಈ ಕೂಡಲೇ ಬದಲಾವಣೆ ಮಾಡಬೇಕು, ಇಲ್ಲ ಸಸ್ಪೆಂಡ್ ಮಾಡಬೇಕು.
okay
ಇಷ್ಟೇ ನಾವು ಹೇಳೋದು.
okay right.